ಚಿಟ್ಟಿ ಮಳೆಯಾಗ ಹೆಣ್ಣು ನಾಯಿಗೆ ಗಂಡು ನಾಯಿ ಗಂಟೆ ಬಿದ್ದಂಗೆ ಹೋಗೋಣ ನನಗ ಈ ಮಳೆಯಾಗ ಎರಡೋ ಎರಡು ನಾಯಿ ಗಂಟೆ ಬಿಟ್ಬಿಟ್ಟ ಅವಣ ಅಲ್ರಿ ನೀರಿಗೆ ಹೋದ್ರ ನರ್ಸೆ ಗಂಟೆ ಬೀಳುತ್ತಾನ ಹೊರಗೆ ಹೋದ್ರ ನರೇ ಗಂಟೆ ಬೀಳುತ್ತಾನೆ ಅವನೌಣ ಹಿಂಗಾದ್ರೆ ಹೆಂಗ್ ಅಂತೀನಿ ಇರ್ಲಿ ಇಬ್ಬರು ಯಾರನ್ನಾರು ಮದ್ವೆ ಆಗ್ಬೇಕಂತ ಇವತ್ತು ನಿರ್ಧಾರ ಮಾಡಿದ್ರಾಯ್ತು ಇರ್ಲಿ ಇಬ್ಗ ಯಾರ ಮದ್ವೆ ಅಲ್ಲಪ್ಪ ನಮ್ಮ ಅಮ್ಮನ ಗ್ಯಾರೇಜಿದಾಗಲೇನ ಗಾಡಿ ಒಳಗ ಹುಡುಗೀನ ಗ್ಯಾರೇಜ ಡಿ ಸಾಲಿ ಸಂಧ್ಯಾ ಸಂಧ್ಯಾವೆಲ್ಲ ಹಳೇವಾದ್ರು ಈಗ ಏನಾಯಿದ್ರಿ ಪಿಕ್ ಸಾಲಿ ಕಂಡಲ್ಲಿ ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ ಜೋಡಿ ನನ್ನ ಪಾಗದೇ ಬರುವಾದ ಚಮಕ ನಾನ ಅದನ್ನ ಹುಡುಗಿ ನಿನ್ನ ಮೈಸೂರು ರಾಜ ಇದ್ದಂಗ ಬಂದಾ ನಿಮೋನ ಪೋಕ ರಾಜ ಮೈಸೂರದ ದ ರಾಜ ಅಂತಾ ಏ ತಿಸನೆ ನಿನ್ನ ಮಸರಿ ನೋಡಿದ್ರ ನನ್ನ ಮುಚ್ಚಿಕೊಂಡು ಬಿಡದಿ ಏನು ಹುಡುಗಿ ನಿನ್ನ ಮುಚ್ಚಿಕೊಂಡು ಬಿಡೋದು ಆ ಅದು ನಿನ್ನ ಸೆರಗು ಮುಖದ ಮೇಲೆ ಮುಚ್ಚಿಕೊಂಡು ಬಿಡ್ತೈತಿ ಅಂತೆ ನೋಡು ಹುಡುಗ ಮದುವೆ ಆಗೋ ನಮ್ಮಕ ಹೆಂಗ್ ಇರಬೇಕು ಅಂದ್ರೆ ಅವನು ಮುದುಡಿ ಮುಚ್ಚಿಕೊಂಡಿದ್ದು ಹು ಹು ಹೊರಳದಂ ಗರಳ್ಬೇಕು ಹೆಂಗ್ ಇರಬೇಕು ಅವನು ಮಗ ಅಂತ ಮುಖದ ಎಲ್ಲದಾನು ಏನು ನಡುವು ರಾಗ ಕಡದರ ಕಡಿಲಿ